ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋ ತರಗತಿಯಲ್ಲಿ ನಾವು 10ನೇ ತರಗತಿ ಗಣಿತದಲ್ಲಿರುವಂಥ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಈ ಅಧ್ಯಾಯದಲ್ಲಿರುವಂಥ ನಾವು ಆರನೇ ಸಮಸ್ಯೆಯನ್ನು ಬಿಡಿಸೋಣ. ಆರನೇ ಸಮಸ್ಯೆ ಸರಳವಾಗಿರುವಂಥ ಸಮಸ್ಯೆ ಅಷ್ಟೇ ಅಲ್ಲದೆ ಪರೀಕ್ಷೆ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಸಮಸ್ಯೆಯಾಗಿದೆ. ಇದನ್ನು ಹೇಗೆ ಬಿಡಿಸಬೇಕು ಅನ್ನೋದು ಗಮನಿಸಿ. 1.5 ಮೀಟರ್ ಎತ್ತರದ ಹುಡುಗನೊಬ್ಬ, ಹುಡುಗನ ಎತ್ತರ ಕೊಟ್ಟಿದ್ದಾರೆ, ಈ ಪಾಯಿಂಟನ್ನು ಗಮನಿಸಿ ನೀವು. 1.5 ಮೀಟರ್ ಎತ್ತರದ ಹುಡುಗನೊಬ್ಬ 30 ಮೀಟರ್ ಎತ್ತರದ ಕಟ್ಟಡದಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದಾನೆ. ಕೇರ್ಫುಲ್ ಆಗಿ ನೋಡಿ. ಕಟ್ಟಡದ ಹತ್ತಿರಕ್ಕೆ ನಡೆದು ಹೋಗುವಾಗ ಕಟ್ಟಡದ ಮೇಲ್ತುದಿಯಿಂದ ಅವನ ಕಣ್ಣಿನಿಂದ ಉಂಟಾದ ಉನ್ನತ ಕೋನವು 30 ಡಿಗ್ರಿಯಿಂದ 60 ಡಿಗ್ರಿಗೆ ಹೆಚ್ಚುತ್ತದೆ. ಹಾಗಾದರೆ ಅವನು ಕಟ್ಟಡದ ಕಡೆಗೆ ಎಷ್ಟು ದೂರ ನಡೆದು ಬಂದಿದ್ದಾನೆ ಅಂತ ನಾವು ಕಂಡುಹಿಡಿಯಬೇಕು. ನೋಡಿ ಹೇಗಿದೆ, 1.5 ಮೀಟರ್ ಎತ್ತರದ ಹುಡುಗನೊಬ್ಬ, ಹುಡುಗನ ಎತ್ತರ ಕೊಟ್ಟಿದ್ದಾರೆ, ಇದು ಹುಡುಗನ ಎತ್ತರ ಅಂತ ತಗೊಳ್ಳೋಣ. ಇದು 1.5 ಮೀಟರ್ ಅಂತ ತಗೊಳ್ತೀನಿ. 1.5 ಮೀಟರ್ ಹುಡುಗನ ಎತ್ತರ ಇದೆ. ಆತ 30 ಮೀಟರ್ ಎತ್ತರದ ಕಟ್ಟಡದಿಂದ ಸ್ವಲ್ಪ ದೂರ ನಿಂತಿದ್ದಾನೆ. ಅಂದರೆ ಎದುರು ಒಂದು ಕಟ್ಟಡ ಇದೆ, ಅದು 30 ಮೀಟರ್ ಎತ್ತರ ಇದೆ. ಅಂದರೆ ಕಟ್ಟಡದ ಎತ್ತರ ಎಷ್ಟು ಅಂತಂದರೆ ಇದು 30 ಮೀಟರ್ ಎತ್ತರ ಇದೆ. ಈ ಹುಡುಗ ಕಟ್ಟಡದಕ್ಕೆ ಹತ್ತಿರಕ್ಕೆ ನಡೆದು ಹೋಗುವಾಗ ಕಟ್ಟಡದ ಮೇಲ್ತುದಿಗೆ ನೋಡ್ತಾನೆ ಇಲ್ಲಿಂದ. ಅಂದರೆ ಹುಡುಗನ ಎತ್ತರ ಕೊಟ್ಟಾಗ ಏನಂತ ಹೇಳಿದೆ ನಾನು, ಅಲ್ಲಿ ದೃಷ್ಟಿರೇಖೆ ಅವನ ಕಣ್ಣಿನಿಂದ ಉಂಟಾಗತ್ತಂತ ಹೇಳಿದ್ದೀವಿ. ಆಮೇಲೆ ಕ್ಷಿತಿಜ ಮಟ್ಟ ಇಷ್ಟು ಆಗತ್ತ. ಈ ದೃಷ್ಟಿರೇಖೆ ಇಲ್ಲಿಂದ ಇಲ್ಲಿ ತನಕ ನೋಡ್ತಾನಿಲ್ಲ, ದೃಷ್ಟಿರೇಖೆ ಐತಿದು. ಕ್ಷಿತಿಜ ಮಟ್ಟ ಇಷ್ಟಾಗತ್ತಲ್ಲ, ಇದು ಕ್ಷಿತಿಜ ಮಟ್ಟ, ಓಕೆನಾ? ಆಗ ಕೋನ ಉಂಟಾಗೋದು ಇಲ್ಲಿಂದ ಎಷ್ಟು ಡಿಗ್ರಿಯಿಂದ ಉಂಟಾದ ಉನ್ನತ ಕೋನವು 30 ಡಿಗ್ರಿಯಿಂದ ಆ ಹುಡುಗ ಹಿಂಗೆ ನಡ್ಕೋತ ಬರ್ತಾನೆ. ನಡೆದುಕೊಂಡು ಬರುವಾಗ ಆತ ಇಲ್ಲಿ ಬಂದ ಅಂತ ತಿಳ್ಕೊಳ್ರಿ. ಈಗ ಇಲ್ಲಿಂದ ಉಂಟಾದ ಉನ್ನತ ಕೋನ ಎಷ್ಟು ಚೇಂಜ್ ಆಗತ್ತೆ ಅಂದರೆ ಇದು 60 ಡಿಗ್ರಿ ಚೇಂಜ್ ಆಗತ್ತೆ. ಹಾಗಾದರೆ ಅವನು ಕಟ್ಟಡದ ಕಡೆಗೆ ಎಷ್ಟು ದೂರ ನಡೆದು ಬಂದಿದ್ದಾನೆ ಅನ್ನೋದು ಈ ಡಿಸ್ಟೆನ್ಸನ್ನು ನಾವು ಕಂಡುಹಿಡಿಬೇಕು. ಇದನ್ನು ಕಂಡುಹಿಡಿಬೇಕು ಅಂತಂದ್ರೆ ಇದ್ರದ್ದು ಚಿತ್ರ ಹೇಗೆ ಉಂಟಾಗತ್ತೆ ನೋಡಿ. ಇದು ನಾನು ಚಿತ್ರ ಹೀಗೆ ಹಾಕ್ಕೊಂಡಿದ್ದೇನೆ. ಈ ರೀತಿಯಲ್ಲಿ ಚಿತ್ರವನ್ನು ನಾವು ಕರೆಕ್ಟಾಗಿ ನಾವು ಡೈಗ್ರಾಮ್ ರಚನೆ ಮಾಡಬೇಕು. ಇಲ್ಲಿ CD ಅಥವಾ DC ಅನ್ನೋದು ಹುಡುಗನ ಎತ್ತರ.
ಆಮೇಲೆ AB ಅಂತನ್ನೋದು ಕಟ್ಟಡದ ಎತ್ತರ. ಕಟ್ಟಡದ ಎತ್ತರ ಎಷ್ಟು? 30 ಮೀಟರ್. ಹುಡುಗನ ಎತ್ತರ ಎಷ್ಟು? 1.5 ಮೀಟರ್. ಈ ಹುಡುಗನ ಎತ್ತರ ಕೊಟ್ಟಾಗ ಉಂಟಾಗುವಂಥ ದೃಷ್ಟಿರೇಖೆ, ಕಣ್ಣಿನಿಂದ ಇಲ್ಲಿ ಉಂಟಾಗಿರುವಂಥ ದೃಷ್ಟಿರೇಖೆ ಈ ಮೇಲ್ಭಾಗದಿಂದ ತಗೊಳ್ಬೇಕಂತ ಹೇಳಿದ್ನಲ್ಲ, ಸಿದಿಂದ ತಗೊಳ್ಬಾರ್ದು. ಕೇವಲ ಬಿಂದು ಅಂತ ಕೊಟ್ಟಿದ್ನಂತಂದ್ರೆ ಮಾತ್ರ ಇಲ್ಲಿಂದ ತಗೊಳ್ಬೇಕು. ಎತ್ತರ ಕೊಟ್ಟನಂತಂದ್ರೆ ನಾವು ದೃಷ್ಟಿರೇಖೆ ಈಗ ಇಲ್ಲಿಂದ ತಗೊಳ್ತೀವಿ. ಆ ಹುಡುಗ ಕಟ್ಟಡದ ಮೇಲ್ತುದಿಗೆ ನೋಡ್ತಾನಂತಂದ್ರೆ ಅಲ್ಲಿ ಉಂಟಾದ ಕೋನ ಎಷ್ಟು? 30 ಡಿಗ್ರಿ ಉಂಟಾಗಿರುತ್ತೆ. ಆ ಕಟ್ಟಡದ ಹತ್ತಿರಕ್ಕೆ ಬರುವಾಗ ಸ್ವಲ್ಪ ಹೊತ್ತಿನ ನಂತರ ಉನ್ನತ ಕೋನ ಎಷ್ಟು ಉಂಟಾಗತ್ತೆ ಅಂತಂದ್ರೆ 60 ಡಿಗ್ರಿ ಉಂಟಾಗತ್ತೆ. ಹಾಗಾದ್ರೆ ಕಟ್ಟಡದ ಸಮೀಪ ಎಷ್ಟು ದೂರ ನಡೆದುಕೊಂಡು ಬಂದಿದ್ದಾನೆ ಅಂತ ಕಂಡುಹಿಡಿಬೇಕಂದ್ರೆ ಡಿ ಉದ್ದವನ್ನು ನಾವು ಕಂಡುಹಿಡಿಬೇಕಾಗ್ಯದ. ಓಕೆನಾ? ಓಕೆ, ಸರಿ. ಈಗ ನೋಡಿ, ಇದರಲ್ಲಿ DC ಏನಾಗತ್ತದು FB equal ಆಗತ್ತೆ. ಯಾಕಂದ್ರೆ ಅದು ಒಂದು ಆಯತ ಉಂಟಾಗತ್ತೆ ಇಲ್ಲ, ಆಯತಲ್ಲಿ ಅಭಿಮುಖ ಬಾಹುಗಳು ಸಮವಾಗಿರ್ತಾವ. ಹಾಗಾಗಿ ಇಲ್ಲಿ DC ಅಥವಾ CD ಎದಕ್ಕೆ ಈಕ್ವಲ್ ಆಗತ್ತದು? BFಕ್ಕೆ ಈಕ್ವಲ್ ಆಗತ್ತೆ. BFಕ್ಕೆ ಈಕ್ವಲ್. ಅಳತೆ ಎಷ್ಟಿದೆ? 1.5 ಮೀಟರ್, 1.5 ಮೀಟರ್ ಅಂತ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಕಟ್ಟಡ ಎತ್ತರ ಎಷ್ಟದ? AB 30 ಇದೆ. AB ಅಂದರೆ 30 ಅದಲ್ಲ, FB ಅಂದ್ರೆ 1.5 ಐತಲ್ಲ. ಅಂದ್ರೆ AF ಅಂದರೆ ಎಷ್ಟಿರುತ್ತೆ? AFನ ಕಂಡುಹಿಡಿಬೇಕು. ಹೀಗೆ ಕಂಡುಹಿಡಿತೀವಿ ನಾವು. AF is equal to AF ಬೇಕಂತಂದ್ರೆ ABನಲ್ಲಿ BFನು ಮೈನಸ್ ಮಾಡಿಬಿಡೋಣ. AB minus BF ಮಾಡಿಬಿಡೋಣ. ಎಷ್ಟಾಗತ್ತೆ ನೋಡಿ. AF is equal to AB ಅಂದರೆ ಎಷ್ಟು ಕೊಟ್ಟಾರ? 30 ಮೀಟರ್ ಮೈನಸ್ BF ಅಂತಂದ್ರೆ 1.5 ಮೀಟರ್ ಅಂತ ಆಗುತ್ತೆ. ಅಂದರೆ AF ಅಂದರೆ ಎಷ್ಟಾಯ್ತು ಗೊತ್ತಾಳತ್ತೆ? 30ರಲ್ಲಿ 1.5 ಕಳಿಬೇಕು. ಅಂದರೆ ಎಷ್ಟಾಗತ್ತದು? 28.5 ಮೀಟರ್ ಅಂತ ಆಗುತ್ತೆ. AF ಅಂದರೆ ಎಷ್ಟಾಯಿತು? 28.5. AF ಅಂದ್ರೆ ಇದರ ಅಳತೆ 28.5 ಮೀಟರ್ ಆಗುತ್ತೆ. ಸರಿನಾ? ಈಗ ನೋಡಿ, ನಮಗೆ ಡಿ ಅಳತೆ ಬೇಕಾಗಿದೆ. ಅಂದ್ರೆ ಈ ಹುಡುಗ ಕಟ್ಟಡದ ಕಡೆಗೆ ಸ್ವಲ್ಪ ಹೊತ್ತಿನ ನಂತರ ನಡೆದು ಹೋದಾಗ ಉಂಟಾದ ಉನ್ನತ ಕೋನ 30 ಡಿಗ್ರಿಯಿಂದ 60 ಡಿಗ್ರಿ ಚೇಂಜ್ ಆಗತ್ತಂತ ಹೇಳಿದ್ದೀವಿ. ಆಗ DE ಕಟ್ಟಡದ ಕಡೆಗೆ ನಡೆದು ಹೋಗುವಾಗ ಎಷ್ಟು ದೂರ ನಡ್ಕೊಂಡು ಬಂದಾನ ಅನ್ನೋದನ್ನು ಕಂಡುಹಿಡಿಯಬೇಕಾಗಿದೆ ಈ ಸಂದರ್ಭದಲ್ಲಿ. ಈ ರೀತಿಯಲ್ಲಿ ಸಮಸ್ಯೆ ಇದ್ದಾಗ ನಾವೇನು ಮಾಡಬೇಕು ಅಂತಂದ್ರೆ ಯಾವಾಗಲೂ ಫಸ್ಟು ಚಿಕ್ಕ ತ್ರಿಭುಜವನ್ನು ಗಮನಿಸಬೇಕು. ಫಸ್ಟ್ ಚಿಕ್ಕ ತ್ರಿಭುಜ AFE, ಇದು ಒಂದು ಲಂಬಕೋನ ತ್ರಿಭುಜ ಆಗತ್ತೆ.
AFEನಲ್ಲಿ ಇದರಲ್ಲಿ ಅಭಿಮುಖ ಬಾಹು AF ಗೊತ್ತಾಗಿಬಿಟ್ಟದೆ. ಏನು ಕಂಡಿಡಿಯಮ್ಮ? ಪಾರ್ಶ್ವಬಾಹು ಕಂಡಿಡಿಯಮ್ಮ. ಅಭಿಮುಖ ಮತ್ತು ಪಾರ್ಶ್ವ ಎದರಲ್ಲಿರುತ್ತೆ? ಟ್ಯಾನ್ ತೀಟನಲ್ಲಿರುತ್ತೆ. ಹಾಗಾಗಿ ಇಲ್ಲಿ ಫಸ್ಟ್ ತ್ರಿಭುಜ AFE ಇದನ್ನು ಕನ್ಸಿಡರ್ ಮಾಡೋಣ. ಯಾವುದು? ತ್ರಿಭುಜ AEF, ತ್ರಿಭುಜ AEFನಲ್ಲಿ ಅಂತ ತಗೊಳ್ತೀನಿ. ತ್ರಿಭುಜ AEFನಲ್ಲಿ ಅಭಿಮುಖ ಬಾಹು ಗೊತ್ತಾಗಿದೆಯಲ್ಲ, ನಾವು ಪಾರ್ಶ್ವಬಾಹು ಕಂಡುಹಿಡಿಬೇಕು ಅಂದರೆ ಟ್ಯಾನ್ ತೀಟ ಅಂದರೆ ಟ್ಯಾನ್ 60 ತಗೊಳ್ತೀನಿ. ಟ್ಯಾನ್ 60 ಅಭಿಮುಖ ಬಾಹು ಯಾವುದಾಗತ್ತೆ? AF, ಅಭಿಮುಖ ಬಾಹು AF, ಪಾರ್ಶ್ವಬಾಹು EF ಅಂಥೇಳಿ ಆಗತ್ತೆ. ಟ್ಯಾನ್ 60 ವ್ಯಾಲ್ಯೂ ಗೊತ್ತಾ ನಿಮಗೆ? √3 ಅಂತಾಗತ್ತಲ್ಲ. ಟ್ಯಾನ್ 60 ಅಂದ್ರೆ √3 ಆಯಿತು. AF ಅಂತಂದರೆ 28.5, 28.5 EF ಅನ್ನು ಕಂಡುಹಿಡಿಬೇಕು. EF ಅನ್ನು ಕಂಡುಹಿಡಿಬೇಕು. ಓರೇ ಗುಣಾಕಾರ ಮಾಡೋಣ. EF into √3, √3 into EF is equal to ಇದು 28.5 ಆಯಿತು. ಓಕೆ, EF ಅಳತೆ ಬೇಕಾಗಿದೆ ನನಗೆ. EF is equal to ಇದು 28.5 ಅಪಾನ್ ಇದು √3, ಇಷ್ಟು ಬೆಲೆ ಇದನ್ನು ಮೊದಲು ಇರಲಿ. ಓಕೆ, ನೆಕ್ಸ್ಟ್ ಈಗ ಚಿಕ್ಕ ತ್ರಿಭುಜದ ಅಳತೆ ತಗೊಂಡೇನಂತಂದ್ರೆ ನಾವು ಒಂದು ಬಾಹುವಿನ ಅಳತೆಯನ್ನು ಕಂಡುಹಿಡಿದೀವಿ. ಈಗ ದೊಡ್ಡ ತ್ರಿಭುಜ ತಗೊಳ್ಳೋಣ. ಯಾವುದು? AFD ತಗೊಳ್ಳೋಣ. ಇದರಲ್ಲಿ ತೀಟಾ 30 ಅದ, ಅಭಿಮುಖ ಬಾಹು 28.5 ಅದ. ನಾವು ಪಾರ್ಶ್ವ ಬಾಹು DF ಕಂಡುಹಿಡ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ದೊಡ್ಡ ತ್ರಿಭುಜ ತಗೊಳ್ಬೇಕಂತ ಹೇಳಿದೀವಲ್ಲ, ಯಾವಾಗಲೂ ಫಸ್ಟು ಚಿಕ್ಕ ತ್ರಿಭುಜವನ್ನು ಕನ್ಸಿಡರ್ ಮಾಡಬೇಕು, ನಂತರ ದೊಡ್ಡ ತ್ರಿಭುಜ. ಈಗ ತ್ರಿಭುಜ AFDಯಲ್ಲಿ, ತ್ರಿಭುಜ AFDಯಲ್ಲಿ ನಮಗೆ ಅಭಿಮುಖ ಬಾಹುನ ಗೊತ್ತಾಗಿದೆ, ತೀಟಾನು ಗೊತ್ತಾಗಿದೆ. ಹಾಗಾಗಿ ಇಲ್ಲಿ ಟ್ಯಾನ್ ತೀಟಾನೇ ಯೂಸ್ ಮಾಡ್ತೀನಿ. ಟ್ಯಾನ್ ತೀಟಾ ಅಂದ್ರೆ ಇಲ್ಲಿ 30 ಡಿಗ್ರಿ ಅಂತ ಹೇಳಿ ಅದ. ಅಭಿಮುಖ ಬಾಹು ಅಂತಂದ್ರೆ AF ಆಗತ್ತೆ. ಅಭಿಮುಖ ಬಾಹು AF ಅಂತ ತಗೊಳ್ತೀನಿ. ಅಪಾನ್ ಪಾರ್ಶ್ವಬಾಹು ಅಂತಂದರೆ DF ಅಂಥೇಳಿ ಆಗತ್ತೆ. ಪಾರ್ಶ್ವಬಾಹು ಯಾವುದು? DF ಅಂಥೇಳಿ ಆಗತ್ತೆ. ಟ್ಯಾನ್ 30 ಬೆಲೆ 1 ಅಪಾನ್ √3. ಟ್ಯಾನ್ 30 ಅಂದರೆ ಎಷ್ಟಾಗತ್ತೆ? 1 upon √3 is equal to AF ಅಂದರೆ ಎಷ್ಟಾಗತ್ತೆ? 28.5 ಅಪಾನ್ DF ಅನ್ನು ಕಂಡುಹಿಡಿಬೇಕು. DF ಇಲ್ಲಿ ಒರೇ ಗುಣಾಕಾರ ಮಾಡಿದರೆ DF is equal to 28.5 into √3 ಅಂಥೇಳಿ ಆಗುತ್ತೆ.
ಇದು DF ಬೆಲೆ ಗೊತ್ತಾಯಿತು. DF ನಮಗೆ ಬೇಕಾಗಿದ್ದೇನು ಗೊತ್ತಾ? DF ಬೇಕಾಗಿಲ್ಲ, ನಮಗೆ ಬೇಕಾಗಿದ್ದೇನು DE ಬೇಕು. DE ಕಂಡುಹಿಡಿಬೇಕು ಅಂತಂದ್ರೆ DFನಲ್ಲಿ EF minus ಮಾಡಿದರೆ DE ಬೆಲೆ ಸಿಗುತ್ತೆ ನಮಗೆ. ನೋಡಿ ಹೇಗೆ ಮಾಡಬೇಕು ಅದನ್ನು. ಇಲ್ಲಿ DE ಬೇಕು ಅಂತಂದ್ರೆ DE ಅಳತೆ ಬೇಕಾಗಿದೆ ನಮಗೆ. DE ಅಳತೆ ಬೇಕು ಅಂತಂದ್ರೆ DFನಲ್ಲಿ EFನು ಮೈನಸ್ ಮಾಡೋಣ. DF minus EF, ಇದರಲ್ಲಿ ಬೆಲೆ ಆದೇಶ ಮಾಡೋಣ. DF ಅಂದರೆ ಎಷ್ಟಾಗಿದೆ ಇಲ್ಲಿ? 28.5 ಇಂಟು √3 ಅದ, ಮೈನಸ್ EF ಅಂತಂದ್ರೆ 28.5 ಅಪಾನ್ √3 ಅಂಥೇಳಿ ಇದೆ. ಓಕೆ, ಯಾವ ಬೆಲೆಯನ್ನು ಕಂಡುಹಿಡ್ತೀವಿ ಅದೇ ಬೆಲೆಯನ್ನು ಆದೇಶ ಮಾಡೀನಿ. ಇಲ್ಲಿ 28.5, ಇಲ್ಲಿನೂ 28.5 ಇದೆಯಲ್ಲ, ಕಾಮನ್ ತೊಗೊಂಡ್ಬಿಡ್ತೀನಿ. 28.5 ಇಂಟು ಇದು √3 ಮೈನಸ್ ಇದನ್ನು ಕಾಮನ್ ತೊಗೊಂಡು ಅಂದ್ರೆ ಒಂದು ಉಳೀತು, ಅಪಾನ್ ಇದು √3. Okay, 28.5 into √3 minus 1 upon √3. ಇದನ್ನು ಮತ್ತೆ ಸಿಂಪ್ಲಿಫೈ ಮಾಡೋಣ. ಇದಕ್ಕೆ is equal to 28.5. ನೋಡಿ, ಇದರ ಲಸ √3 ಆಗುತ್ತೆ, ಇದರ ಲಸ √3. ಇಲ್ಲಿ √3 ಇದೆ, ಇದರಿಂದ ಗುಣಾಕಾರ ಮಾಡ್ಕೊಂಡು ಬಿಡ್ತೀನಿ. √3 ಇಂಟು √3 ಅಂದರೆ 3 ಆಯಿತು. ಇಲ್ಲಿ ಮೈನಸ್ 1, ಲಸ √3 ಇದೆನಾ ಅಂದರೆ ಇಲ್ಲಿ √3ಇಂದನೇ ಗುಣಾಕಾರ ಮಾಡಬೇಕು. √3 √3 ಅಂತಂದ್ರೆ ಬರೀ 3 ಆಯಿತು, ಮೈನಸ್ ಇದು 1. Next is equal to 28.5 into ನೋಡಿ ಇದು 3 ಮೈನಸ್ 1 ಅಂದರೆ 2 ಅಪಾನ್ √3. ಇದನ್ನು ನಾವು ಮತ್ತೆ ಸಿಂಪ್ಲಿಫೈ ಮಾಡಬಹುದು. √3ಯನ್ನು ಅಕರಣೀಕಾರಕ ಮಾಡೋಣ. Is equal to 28.5 into 2 upon √3, ಛೇದವನ್ನು ಅಕರಣೀಕರಿಸೋದು. √3 ಇದೆ ಅಂತಂದರೆ ನಾವು ಇಂಟು √3, ಆಮೇಲೆ ಅಂದರೆ ಒಂದು ಅಂಶಕ್ಕೂ √3 ಮಾಡ್ತೀವಿ ಗುಣಾಕಾರ, ಛೇದಕ್ಕೂ √3ಯಿಂದ ಗುಣಾಕಾರ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಈ ಸೈಡ್ ಬಿಡಿಸ್ತೀನಿ ನೋಡಿ. 28.5 into 2 √3, 2 into √3 upon √3 √3 ಅಂದರೆ 3 ಅಂಥೇಳಿ ಆಯಿತು. ಗೊತ್ತಾಯಿತು? √3 ಇಂಟು √3 ಅಂತಂದರೆ 3. ಯಾಕಂದರೆ √3 ಇಂಟು √3 ಅಂತ √3 ಸ್ಕ್ವಯರ್ ಆಗುತ್ತೆ. ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಉಳಿತು ಅಂತಂದು ಆಯಿತು ಅಂತಂದ್ರೆ √3 ಉಳೀತು.
ಈಗ 3ರಿಂದ ಛೇದ ಹೋಗುತ್ತೆ ನೋಡು. 3 ಒಂದಲೇ 3, 3 ಏಳೇ 3 ಎಂಟ್ಲೆ 24, 3 ಒಂಬತ್ತಲೇ 27, 3 ಒಂಬತ್ತಲೇ 27 ಪಾಯಿಂಟ್ 15 ಆಯಿತು, 3 ಐದಲೇ 15. ಅಂದ್ರೆ 9.5 ಇಂಟು 2, 9.5 ಇಂಟು 2 ಅಂತಂದರೆ ಎಷ್ಟಾಯಿತು? 19 ಆಯಿತು. 19 ಇಂಟು √3 ಅಂದ್ರೆ ಆ ಹುಡುಗ ಕಟ್ಟಡದ ಕಡೆಗೆ ಎಷ್ಟು ದೂರ ನಡ್ಕೊಂಡು ಬಂದಾನ ಅಂತಂದರೆ 19 ಇಂಟು √3 ಮೀಟರ್ ಅಂತ ಬರೋಣ. ಇಷ್ಟು ಮೀಟರ್ ನಡೆದುಕೊಂಡು ಬಂದಿದ್ದಾನೆ. 19 ಇಂಟು √3 ಮೀಟರ್ ಅಂತ ಬರಿಬೇಕು. ಓಕೆ, ಗೊತ್ತಾಯಿತು? ಬರಿಬಹುದು ಕೊನೆಗೆ ಏನಂತಂದರೆ ಇಷ್ಟು ಆ ಹುಡುಗನು ಆ 30 ಡಿಗ್ರಿಯಿಂದ 60 ಡಿಗ್ರಿಗೆ ಬದಲಾಯಿಸ್ತಾನಪ್ಪ ಅಂತಂದ್ರೆ ಅಷ್ಟು ಬರ್ತಾನ ಅಂತಂದರೆ ಎಷ್ಟು ದೂರ ನಡೆದುಕೊಂಡು ಬಂದಿದ್ದಾನೆ ಅಂತ ಹೇಳಿದರೆ 19 ಇಂಟು √3 ಮೀಟರ್ ಅಂತ ಹೇಳಬೇಕು. ಓಕೆ.